Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.
ಇನ್ನು ಪೆನ್ಡ್ರೈವ್ ಪ್ರಕರಣದಲ್ಲಿ ಎಸ್ಐಟಿಯ ತನಿಖೆಯನ್ನು ಕೂಡ ಹೆಚ್ಚಾಗಿ ಚುರುಕುಗೊಂಡಿದೆ. ಮತ್ತೊಬ್ಬ ಆರೋಪಿಗೆ ಈಗ ನೋಟಿಸ್ ಕೊಡೋದಕ್ಕೆ ಎಸ್ಐಟಿ ತಯಾರಿಗಳನ್ನ ಮಾಡ್ಕೊಳ್ತಾ ಇದೆ. ಎಸ್ಐಟಿ ಪ್ರಕರಣ ಸಂಬಂಧ ಮತ್ತೊಬ್ಬ ಆರೋಪಿಗೆ ನೋಟಿಸ್ ಕೊಡೋದಕ್ಕೆ ಈಗ ಸಿದ್ಧತೆ ಮಾಡ್ಕೊಂಡಿರೋದು. ಆರೋಪಿ ಚೇತನ್ಗೆ ನೋಟಿಸ್ ಜಾರಿ ಮಾಡಿದಂತ ಎಸ್ಐಟಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹನ್ನೊಂದು ಗಂಟೆಯ ಒಳಗೆ ಖುದ್ದು ಹಾಜರಾಗುವಂತೆ ಸೂಚನೆ ನೀಡಲಾಗಿದೆ. ಬೆಂಗಳೂರಿನಲ್ಲಿರುವ ಸಿಐಡಿ ಕಚೇರಿಗೆ ಬರಬೇಕು ಅಂತ ಈಗ ಸೂಚನೆ ನೀಡಲಾಗಿದೆ ನೋಟಿಸ್ನಲ್ಲಿ. ಎಂ ಪಿ ತಿಮ್ಮಯ್ಯ ಮುಂದೆ ಹಾಜರಾಗಿ ಎಂಟು ಜನ ಆರೋಪಿಗಳಲ್ಲಿ ಚೇತನ್ ಕೂಡ ಒಬ್ಬರಾಗಿದ್ದಾರೆ. ಈಗಾಗಲೇ Chetan Gowda, Likhith, Devarajegowda arrest. S I T ಅಧಿಕಾರಿಗಳಿಂದ ಮೂವರು ಆರೋಪಿಗಳ ಬಂಧನ ಆಗಿದೆ. ಈಗ ಮತ್ತೊಬ್ಬ ಆರೋಪಿ ಚೇತನ್ಗೆ ನೋಟಿಸ್ ಅನ್ನ ನೀಡಲಾಗಿದೆ. ಇದು ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಒಬ್ಬರೇ ಆರೋಪಿಗಳನ್ನ ವಿಚಾರಣೆಗೆ ಕರೆಯಲಾಗ್ತಾ ಇದೆ. ಇನ್ನು ಮಹಿಳೆಯ ಕಿಡ್ನಾಪ್ ಕೇಸ್ನಲ್ಲಿ ಭವಾನಿ ರೇವಣ್ಣ ಅವ್ರಿಗೂ ಕೂಡ ಸಂಕಷ್ಟ ಎದುರಾಗಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ಜಾಮೀನಿನ ವಿಚಾರವಾಗಿ ಭವಾನಿ ರೇವಣ್ಣ ಈಗ ಪ್ರಯತ್ನ ಪಡ್ತಿದ್ದಾರೆ. ಸೊ ಹಾಸನ ಸಂಸದ ಪ್ರಜ್ವಲ್ ವಿಡಿಯೋ ವೈರಲ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಹೈಕೋರ್ಟ್ನಲ್ಲಿ ಇಂದು ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆ. ಸೊ ನಾಲ್ವರು ಆರೋಪಿಗಳ ನಿರೀಕ್ಷಣಾ ಜಾಮೀನು ಅರ್ಜಿ ಒಂದ್ ಕಡೆ. ಸೊ ಮಾಜಿ ಕಾರು ಚಾಲಕ ಕಾರ್ತಿಕ್ ಗೌಡ, ಆರೋಪಿಗಳಾದ ಚೇತನ್, ನವೀನ್ ಗೌಡ, ಪುಟ್ಟರಾಜು ಹಾಸನ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಜಾ ಆಗಿತ್ತು. ಸೊ ಹಾಸನ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಜಾ ಆಗಿತ್ತು. ಬಳಿಕ ಹೈಕೋರ್ಟ್ಗೆ ನಿರೀಕ್ಷಣಾ ಜಾಮೀನು ಅರ್ಜಿ. ಸೊ ಮಹಿಳೆ ಕಿಡ್ನಾಪ್ ಕೇಸ್ನಲ್ಲಿ ಭವಾನಿ ರೇವಣ್ಣಗೆ ಈಗ ಸಂಕಷ್ಟ ಒಂದ್ ಕಡೆ. ಸೊ ಬಂಧನ ಆಗ್ತಾರಾ ಏನು ಅನ್ನೋ ಪ್ರಶ್ನೆ ಸಹಜವಾಗಿದೆ. ಭವಾನಿ ರೇವಣ್ಣ ಜಾಮೀನು ಭವಿಷ್ಯ ಇವತ್ತು ನಿರ್ಧಾರ ಆಗಲಿದೆ. ಸೊ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿರುವಂತ ಭವಾನಿ ರೇವಣ್ಣ ಸೊ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಇವತ್ತು ವಿಚಾರಣೆ ನಡೆಯಲಿದೆ. ಏನು ರಿಲೀಫ್ ಸಿಗುತ್ತಾ ಅಥವಾ ಬಂಧನ ಆಗ್ತಾ ಆಗುತ್ತಾ ಅನ್ನೋ ಪ್ರಶ್ನೆ ಈಗ. ಸೊ ನಿನ್ನೆ ವಿಚಾರಣೆ ಮುಂದೂಡಿದ್ದಂಥ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ತಮ್ಮನ್ನು ಆರೋಪಿ ಎಂದು ಎಫ್ಐಆರ್ನಲ್ಲಿ ಉಲ್ಲೇಖಿಸಿಲ್ಲ, ಯಾವ ನಿಯಮಗಳ ಅಡಿ ಎಸ್ಐಟಿ ನೋಟಿಸ್ ನೀಡಿದೆ ಸ್ಪಷ್ಟವಾಗಿಲ್ಲ ಅಂತ ಮಧ್ಯಂತರ ಜಾಮೀನಿಗೆ ಭವಾನಿ ಪರ ವಕೀಲರು ಈಗ ಮನವಿ ಮಾಡಿದ್ದಾರೆ.
ಎಲ್ಲೂ ಕೂಡ ಈ ಎಫ್ ಐ ಆರ್ನಲ್ಲಿ ಆರೋಪಿ ಅಂತ ಉಲ್ಲೇಖ ಆಗಿಲ್ಲ. ಆದರೂ ಕೂಡ ಎಸ್ ಐ ಟಿ ಅವರು ನೋಟಿಸ್ ಕೊಟ್ಟಿರೋದು ಯಾಕೆ ಅಂತ ಈಗ ಪ್ರಶ್ನೆ ಕೇಳಿದ್ದಾರೆ ಭವಾನಿ ಪರ ವಕೀಲರು. ಸೊ ಇದು ಮಹಿಳೆ ಕಿಡ್ನಾಪ್ ಕೇಸ್ನಲ್ಲಿ ಭವಾನಿ ರೇವಣ್ಣ ಅವರ ಒಂದು ಹೆಸರು ಕೂಡ ಈಗ ಬರ್ತಾ ಇರೋದ್ರಿಂದ, ಆರೋಪ ಇರೋದ್ರಿಂದ ಸೊ ಸಂಕಷ್ಟ ಎದುರಾಗಿದೆ. ಭವಾನಿ ರೇವಣ್ಣಗೆ ರಿಲೀಫ್ ಸಿಗುತ್ತಾ, ಏನಾಗುತ್ತೆ ಅನ್ನೋದು ಪ್ರಶ್ನೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.